ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಾವು ತುಮಕೂರಲ್ಲಿ ಮಾಡ್ತಾ ಇದ್ದೀವಿ. ನಾನು ಕಳೆದ ತಿಂಗಳು ಕೂಡ ನನ್ನ ಪಾವಗಡ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದ್ದೆ. ಅಲ್ಲಿ ಕೂಡ ಸಾಕಷ್ಟು ಘಟಕಗಳನ್ನ ನೋಡಿ ಮತ್ತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಂದಿದ್ದೆ ನಾನು. ಈಗ ತುಮಕೂರು ಟೌನ್ ಮಾತ್ರ ನಾವು ಮಾಡಬೇಕು ಅಂತ ಹೇಳಿ ಇವತ್ತು ಇಲ್ಲಿ ಬಂದಿದ್ದೀವಿ. ನಾವು ಒಂದು ಕೆ ಡಬ್ಲ್ಯೂ ಡಿ ಸಿ ಅಂದರೆ ಕರ್ನಾಟಕ ವುಮೆನ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಇಂದ ನಮಗೆ ತೊಂಬತ್ತೈದು ಕೋಟಿ ರೂಪಾಯಿಗಳ ಅನುದಾನ ಕೊಟ್ಟಿದ್ದಾರೆ ಈ ವರ್ಷ ಬಜೆಟ್ ಅಲ್ಲಿ. ಅದಕ್ಕೆ ಹಿಂದಿನ ಅದಕ್ಕೆ ಹಿಂದಿನ ವರ್ಷ ನಾಲ್ಕು ವರ್ಷಗಳ ಹಿಂದೆ ನಾನೂರು ಕೋಟಿ ರೂಪಾಯಿ ತನಕ ಇತ್ತು ಅಂತ ಹೇಳ್ತಾರೆ. ಈ ಕಳೆದ ಎರಡು ವರ್ಷಗಳಿಂದ ಏನು ಬಡ್ಜೆಟ್ ಇರಲಿಲ್ಲ ಅನ್ನೋ ಒಂದು ಮಾತನ್ನ ನನ್ನ ಗಮನ ತಗೊಂಡ್ಬಂದಿದ್ದಾರೆ ಅಧಿಕಾರಿ ವರ್ಗ. ನಮ್ಮ ದೇಶದಲ್ಲಿ ಎರಡು ಸಿಸ್ಟಮ್, ಒಂದು ಬ್ಯೂರೋಕ್ರಸಿ, ಇನ್ನೊಂದು ಡೆಮಾಕ್ರಸಿ. ಅಧಿಕಾರ ವರ್ಗ ಒಂದು, ಜನಪ್ರತಿನಿಧಿಗಳು ಒಂದು ಕಡೆ ಇರ್ತೀವಿ. ಈ ಎರಡೂ ಸೇರಿ ಸೇವಾ ಮನೋಭಾವನೆ ಇದ್ದಾಗ ನಾವು ಜನಗಳನ್ನ ಸ್ಪಂದಿಸಕ್ಕಾಗತ್ತೆ ಅಷ್ಟೇ. ಅಧಿಕಾರ ವರ್ಗದವರು ಬೇಡ, ಅಧಿಕಾರಿ ಜನಪ್ರತಿನಿಧಿಗಳು ಬೇಕು ಅಂದಾಗ ಕೆಲಸ ಆಗುತ್ತೆ. ಇಬ್ಬರು ಸೇರಿ ಬೇಕು ಅಂದಾಗ ಮಾತ್ರ ಕೆಲಸಗಳು ಸಾಮಾನ್ಯ ಜನಗಳಿಗೆ ಮುಟ್ಟುವಂತ ಕಾರ್ಯಕ್ರಮಗಳು ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಏನಾಗಿದೆ, ಈ ಬಾರಿ ತೊಂಬತ್ತೈದು ಕೋಟಿ ರೂಪಾಯಿ ನಮಗೆ ಬಡ್ಜೆಟ್ ಅನ್ನ ಕೊಟ್ಟಿದ್ದಾರೆ. ಆ ತೊಂಬತ್ತೈದು ಕೋಟಿ ರೂಪಾಯಿ ಐವತ್ತೈದು ಕೋಟಿ ರೂಪಾಯಿಗಳು ನಾವು ಕೆ ಎಸ್ ಎಫ್ ಸಿಗೆ ಹಾಗೆ ವರ್ಗಾವಣೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಐವತ್ತೈದು ಕೋಟಿ ರೂಪಾಯಿ ಕೆ ಎಸ್ ಎಫ್ ಸಿಗೆ ವರ್ಗಾವಣೆ ಆದ್ರೆ ಐದು ಕೋಟಿ ರೂಪಾಯಿ ನಮ್ಗೆ ಸ್ಯಾಲ್ರಿಗೆ ಹೋದ್ರೆ ಉಳಿದಂಥದ್ದು ನಮ್ಗೆ ಸಿಗೋದು ಇನ್ನು ಮೂವತ್ತೈದು ಕೋಟಿ ರೂಪಾಯಿ. ಆ ಮೂವತ್ತೈದು ಕೋಟಿ ರೂಪಾಯಿಲಿ ಮೂವತ್ತೊಂದು ಜಿಲ್ಲೆಗಳಿಗೂ ಕೂಡ ನಾವು ಎಲ್ಲ ಕಾರ್ಯಕ್ರಮಗಳು ಕೊಡ್ಬೇಕು ಅಂದಾಗ ಬಹಳ ಕಷ್ಟ ಸಾಧ್ಯ, ಬಹಳ ಕಷ್ಟ ಆಗುತ್ತೆ. ಇದೆಲ್ಲ ಏನಾಗ್ತಾ ಇದೆ, ಆ ಐವತ್ತೈದು ಕೋಟಿ ರೂಪಾಯಿ ನಮ್ಗೇನ್ ಕೆ ಎಸ್ ಎಫ್ ಸಿ ಕಳಿಸ್ತಾ ಇದೀವಿ, ಅದು ಕೆಲವರೇ ಪಾಲಾಗ್ತಾ ಇದೆ, ಕೆಲವರೇ ಪಾಲಾಗ್ತಾ ಇದೆ. ಅದಕ್ಕೆ ಸಾಕಷ್ಟು ಉದಾಹರಣೆಗಳು ನಾನು ಕಣ್ಣಾರೆ ನೋಡಿರ್ತಕ್ಕಂಥ ಉದಾಹರಣೆಗಳು. ಕೆ ಎಸ್ ಎಫ್ ಸಿಗೆ ಐವತ್ತೈದು ಕೋಟಿ ರೂಪಾಯಿ ಅದನ್ನ ಬದಲಾಗಿ ನಾವು ನೇರವಾಗಿ ಜನಸಾಮಾನ್ಯ ಕಾರ್ಯಕ್ರಮಗಳು, ನಮ್ಮಲ್ಲಿರ್ತಕ್ಕಂಥ ಕಾರ್ಯಕ್ರಮಗಳು ಏನಿದೆ, ಚೇತನ ಇದೆ, ಧನಶ್ರೀ ಇದೆ, ಆ ಉದ್ಯೋಗಿನಿ ಇದೆ, ಈ ತರ ಅನೇಕ ಸ್ಕೀಮ್ಸ್ ಎಲ್ಲ ನಮ್ಮಲ್ಲಿದೆ, ಸಮೃದ್ಧಿ ಇದೆ, ಈ ತರ ಅನೇಕ ಸ್ಕೀಮ್ಗಳು ಏನಿದೆ, ಕೆಲವು ಕಿರುಸಾಲ ಯೋಜನೆ, ಇಂಥ ಸ್ಕೀಮ್ ಇಂಥ ಸ್ಕೀ ಇಂಥ ಸ್ಕೀಮ್ ಎಲ್ಲ ಕೆಲವೆಲ್ಲ ಬಿಟ್ಟು ಹೋಗಿದೆ. ಇದನ್ನೆಲ್ಲ ಪುನರ್ ಮತ್ತೆ ಮತ್ತೆ ಪ್ರಾರಂಭ ಮಾಡಿ ಇದನ್ನೆಲ್ಲ ಕೂಡ ಎಲ್ಲರಿಗೂ ತಲುಪೋ ರೀತಿಯಲ್ಲಿ ನಾವು ಮಾಡ್ಬೋದು. ಸಾಮಾನ್ಯವಾಗಿ ಮೂವತ್ತೊಂದು ಜಿಲ್ಲೆಗೆ ಕೂಡ ತೊಂಬತ್ತು ಕೋಟಿ ರೂಪಾಯಿ ಅಂದ್ರೆ ಖಂಡಿತ ನಾವು ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ನಾವು ರೀಚ್ ಮಾಡ್ಬೋದು. ಈ ಕೆ ಎಸ್ ಎಫ್ ಸಿಗೆ ನಾವು ಕೊಡೋದ್ರಿಂದ ಇದೇನಾಗ್ತಾ ಇದೆ, ಕೆಲವೇ ಕೆಲವು ದೊಡ್ಡ ದೊಡ್ಡ ವ್ಯಕ್ತಿಗಳ ಸೂಟು ಬೂಟು ವ್ಯಕ್ತಿಗಳಿಗೆ ಪಾಲಾಗ್ತಾ ಇದೆ. ನಿಜವಾದ ಮಧ್ಯಮ ಮತ್ತು ಕೆಳವರ್ಗದವ್ರಿಗೆ ಇದು ಸಿಗೋದಕ್ಕೆ ಕಷ್ಟ ಆಗ್ತಾ ಇದೆ. ಇದನ್ನ ನಾನು ಸಾಕಷ್ಟು ಸಭೆಗಳಲ್ಲಿ ಕೂಡ ಮಾತನಾಡಿದ್ದೇನೆ. ಮತ್ತೆ ಸಂಬಂಧಪಟ್ಟ ಸಚಿವರ ಬಳಿ ನಾನು ಒಂದು ಗಂಟೆಗಳ ಕಾಲ ಅವ್ರ ಟೈಮ್ ತೆಗೆದುಕೊಂಡು ಅವ್ರಿಗೆ ಬಿಡಿಸಿ ಇದನ್ನೆಲ್ಲ ಹೇಳಿದ್ದೇವೆ. ಈ ಕೆ ಎಸ್ ಎಫ್ ಸಿ ಕೊಡೋದ್ರಿಂದ ನಮ್ಗೆ ಬಹಳಷ್ಟು ಸಾಮಾನ್ಯ ಸ್ಕೀಮ್ಗಳಿಗೆ ತೊಂದರೆ ಆಗ್ತಾ ಇದೆ. ಅದನ್ನ ಕೆ ಎಸ್ ಎಫ್ ಕೊಡೋದು ನಾವು ನೇರವಾಗಿ ಕೊಡೋದು ಮಾಡೋಣ ಅಂತ ನಾನು ಮಿನಿಸ್ಟರ್ ಗಮನಕ್ಕೂ ತಗೊಂಡ್ಬಂದಿದ್ದೀನಿ. ಸ್ವಲ್ಪ ಬದಲಾವಣೆ ಮಾಡ್ಬೇಕಂತ ಅವರು ಕೂಡ ಮಾತನ್ನ ಹೇಳಿದ್ದಾರೆ. ಬದಲಾವಣೆ ಮಾಡ್ತಾರಂತ ನಂಬಿಕೆ ನನ್ನಲ್ಲಿದೆ. ಆ ಇರ್ತಕ್ಕಂಥ ಸ್ಕೀಮ್ಗಳು ಏನಿದೆ ಇವತ್ತು ಹಲವಾರು ಹತ್ತು ಹಲವಾರು ಸ್ಕೀಮ್ಗಳೇನಿದೆ, ಆ ಸ್ಕೀಮ್ಗಳನ್ನ ನಾವು ಡಿ ಐಗಳು ಅವರೆಲ್ಲ ಇಂಟ್ರೆಸ್ಟ್ ಇದೆ, ಮತ್ತೆ ಸಿ ಡಿ ಪಿ ಗಳು ಕೂಡ ಅಷ್ಟೇ. ನಾನು ನೋಡ್ತಾ ಇದ್ದೀನಿ, ನಾನು ಹೋಗೋದ ಸಭೆಗಳು ಎಲ್ಲ ಸಿ ಡಿ ಪಿ ಗಳು ಬಹಳ ಅಚ್ಚುಕಟ್ಟಾಗಿ ಬರ್ತಾರೆ ಸರ್. ಬಂದು ಅವ್ರ ಸಮಸ್ಯೆಗಳು ಏನು ಆಲಿಸ್ತಾರೆ, ಮತ್ತೆ ಅವರಲ್ಲಿ ಆಗಿರೋದನ್ನ ಹೇಳ್ತಾರೆ, ಇನ್ನು ಏನ್ ಆಗ್ಬೇಕು ಆಗ್ಬೇಕು ಅನ್ನೋದ್ರ ಬಗ್ಗೆ ಕೂಡ ನಮ್ಗೆ ಹೇಳ್ತಾರೆ. ನಾನು ಆಕಸ್ಮಿಕವಾಗಿ ರಾಜಕೀಯ ಪ್ರವೇಶ, ನನ್ನ ತಂದೆ ಒಬ್ರು ಫ್ರೀಡಂ ಫೈಟರು, ನಾನು ಆಕಸ್ಮಿಕ ರಾಜಕೀಯ ಪ್ರವೇಶ ಬಂದೆ. ನಾನು ಐದು ಬಾರಿ ಇಪ್ಪತ್ತೈದು ವರ್ಷ ಕಾರ್ಪೊರೇಟರ್ ಆಗಿದ್ದೆ. ಮತ್ತೆ ಬೆಂಗಳೂರಲ್ಲಿ ಒಂದ್ಸರಿ ಕಾರ್ಪೊರೇಟರ್ ಆಗೋದಂದ್ರೆ ಒಂದು ಎಮ್ ಎಲ್ ಎ ಆದಾಗೆ. ಅದು ಐದು ಸರಿ ನಾನು ಕಾರ್ಪೊರೇಟರ್ ಆಗಿ, ಚೇರ್ಮನ್ ಆಗಿ, ಅಪೋಸಿಷನ್ ಪಾರ್ಟಿ ಲೀಡರ್ ಆಗಿ, ರೂಲಿಂಗ್ ಪಾರ್ಟಿ ಲೀಡರ್ ಆಗಿ, ಒಂದು ವರ್ಷ ಮೇಯರ್ ಆಗಿ, ಹತ್ತು ಹಲವಾರು ಸ್ಟೇಜ್ಗಳಲ್ಲಿ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಅಧಿಕಾರಿ ವರ್ಗವನ್ನ ನಾನು ಎಳೆ ಎಳೆಯಾಗಿ ಅವ್ರನ್ನ ಅರ್ಥ ಮಾಡ್ಕೊಂಡಿದ್ದೀನಿ. ಮತ್ತೆ ಜನಪ್ರತಿನಿಧಿಗಳು ಏನು, ಅವ್ರ ಕ- ಭಾವನೆಗಳೇನು, ಅವ್ರ ಕಾರ್ಯಕ್ರಮಗಳೇನು, ಅವರ ಮನೋಭಾವನೆಗಳೇನು, ಸೇವಾ ಭಾವನೆಗಳು ಎಷ್ಟು ಜನಕ್ಕೆ ಇರುತ್ತೆ ಅನ್ನೋದನ್ನ ಕೂಡ ನಾನು ಚೆನ್ನಾಗಿ ಮೂವತ್ತೆರಡು ವರ್ಷ ನನ್ನ ರಾಜಕೀಯ ಜೀವನದಲ್ಲಿ ಇಷ್ಟು ಹಂತದಲ್ಲಿ ನಾನು ಕೆಲಸ ಮಾಡಿರೋದ್ರಿಂದ ನನಗೆ ಚೆನ್ನಾಗಿ ಅನುಭವ ಆಗಿರ್ತಕ್ಕಂಥದ್ದು. ಸೊ ಹಾಗಾಗಿ ಕೆಲವು ಅಧಿಕಾರ ವರ್ಗದವರು ಇರ್ತಕ್ಕಂಥ ಟಾರ್ಗೆಟ್ ಏನಿದೆ ಅದು ನಿಜವಾಗ್ಲೂ ಅವ್ರನ್ನ ಮುಟ್ಟಿಸ್ಬೇಕು ಅಂತ ಕೆಲವು ಅಧಿಕಾರಿ ವರ್ಗದವ್ರಿಗಿದೆ. ಕೆಲಸ ಮಾಡಿದ್ರು ನಮ್ಗೆ ಸಂಬಳ ಬರುತ್ತೆ, ಕೆಲಸ ಮಾಡದೇ ಇದ್ರು ಸಂಬಳ ಬರುತ್ತೆ ಅನ್ನೋ ಭಾವನೆ ಕೆಲವರು ಅಧಿಕಾರಿಗಳಲ್ಲಿ ಇರುತ್ತೆ. ಸೊ ಹಾಗಾಗಿ ಇದೇನಾಗ್ತಾ ಇದೆ, ನಾವು ಸರ್ಕಾರಿ ವರ್ಗ ಎಲ್ಲರೂ ಕೂಡ ಸರ್ಕಾರಿ ಕೆಲಸ ಸಿಕ್ಕಲ್ಲ. ನಾವು ಸರ್ಕಾರಿ ಕೆಲಸ ಒಂದು ಸಾರಿ ನಾವು ಸರ್ಕಾರಿ ಕೆಲಸ ಬಂದ್ರೆ ನಾವು ಮತ್ತೆ ನಮ್ಮ ಉಸಿರು ಇರೋ ತನಕ ಅನ್ನ ಕೊಡುವಂತ ಕಾಯಕ ಕೆಲಸ, ಆ ಉದ್ಯೋಗ ಇದೆಯಲ್ಲ ಸರ್ಕಾರಿ ಉದ್ಯೋಗ ಅನ್ನೋದನ್ನ ನಾವು ಉಸಿರಿರೋ ತನಕ ನಾವು ಊಟ ಮಾಡ್ತೀವಿ ಅದ್ರ ಋಣನ. ಮತ್ತೆ ನಾವು ತೀರ್ಕೊಂಡ್ರೆ ನನ್ನ ಹೆಂಡತಿ ಮಕ್ಕಳಿಗೂ ಕೂಡ ಆ ಋಣ ತಲುಪುತ್ತೆ. ಅಂದ್ರೆ ಸರ್ಕಾರಿ ಉದ್ಯೋಗ ಅಷ್ಟು ಪವಿತ್ರವಾದ ಉದ್ಯೋಗ. ಆ ಉದ್ಯೋಗದಲ್ಲಿ ನಾವು ಮಾಡ್ಬೇಕಾಗಿರ್ತಕ್ಕಂಥ ಕಾಯಕ ಏನಿದೆ ಪ್ರಾಮಾಣಿಕವಾಗಿ ನಾವು ಮಾಡಿದಾಗ ಖಂಡಿತ ಜನಗಳಿಗೆ ತಲುಪುತ್ತೆ. ಆ ಮನೋಭಾವನೆ ಎಲ್ಲ ಅಧಿಕಾರಿಗಳಲ್ಲೂ ಬರ್ಬೇಕು. ನಾವು ಯಾರು ಯಾರು ಕೂಡ ಮಾತನಾಡದೆ ನಡೀದೆ ಹುಡ್ತೀವಿ, ಮತ್ತೆ ಮಾತನಾಡದೆ ನಡೀದೆ ಹೊಟ್ಟೋಗ್ತೀವಿ. ಮಧ್ಯದಲ್ಲಿ ಸ್ವಲ್ಪ ದಿನ ನಡಿತೀವಿ, ಸ್ವಲ್ಪ ದಿನ ಮಾತಾಡ್ತೀವಿ. ಅಷ್ಟರಲ್ಲಿ ನಾವು ಸಿಕ್ಕಿರ್ತಕ್ಕಂಥ ಜವಾಬ್ದಾರಿ ಏನಿದೆ ಅದು ಪ್ರಾಮಾಣಿಕವಾಗಿ ಮಾಡುವಂಥ ಮನೋಭಾವನೆ ಎಲ್ಲರಲ್ಲೂ ಕೂಡ ಬರಬೇಕು. ಅದು ಬಂದಾಗ ಎಲ್ಲ ಟಾರ್ಗೆಟ್ಗಳು ಸಾಮಾನ್ಯ ವರ್ಗದವ್ರಿಗೆ ಎಷ್ಟೋ ಜನ ಡಿ ಐ ಆಫೀಸ್ ಅಂದ್ರೆ ಗೊತ್ತಿರಲ್ಲ, ತುಂಬಾ ಕಷ್ಟದಲ್ಲಿರ್ತಾರೆ. ನಾನು ದೇವನಹಳ್ಳಿ, ಚಿಕ್ಕಬಳ್ಳಾಪುರ ಎಷ್ಟು ಜಾಗದಲ್ಲಿ ವಿಸಿಟ್ ಮಾಡಿದ ಆ ಘಟಕಗಳು ಮೂವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಸರ್. ಟೈಲರಿಂಗ್ ಮಿಷಿನ್ ಇಟ್ಕೊಂಡು ದಮನಿತ ಮಹಿಳೆ ಒಂದು ದಿನಕ್ಕೆ ಇಪ್ಪತ್ತೈದು ಮೂವತ್ತು ನೈಟಿ ಹೊಲಿದು ಆ ಕುಟುಂಬನ ಸಾಕ್ತಾ ಇದ್ದಾಳೆ. ಇನ್ನೊಬ್ರಿಗೆ ಮೂವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಚಿಕನ್ ಕಬಾಬ್ ಅಂಗಡಿ, ಮುಸ್ಲಿಂ ಹೆಣ್ಮಕ್ಳು ಎಂಟು ಎಂಟು ಸಾವಿರ ರೂಪಾಯಿ ವ್ಯಾಪಾರ ಮಾಡ್ತಾಳಂತೆ ಪರ್ ಡೇ ಚಿಕನ್ ಕಬಾಬ್. ಮೂರ್ ಸಾವಿರ ರೂಪಾಯಿ ಚಿಕನ್ ತರ್ತಾಳೆ. ಆ ಮೆಟೀರಿಯಲ್ಸ್ ಎಲ್ಲ ಹೋದ್ರೆ ಐದು ಸಾವಿರ ರೂಪಾಯಿ ಹೋದ್ರು ಕೂಡ ಮೂರ್ ಸಾವಿರ ರೂಪಾಯಿ ಸಿಗುತ್ತೆ ಅವಳಿಗೆ. ಅವಳು ಕೊಟ್ಟಿರೋ ನಾವು ಐವತ್ತು ಸಾವಿರ ರೂಪಾಯಿ ಲೋನು. ಸೊ ಆ ಥರ ಇನ್ನೊಬ್ಬರು ದೋಸೆ ಪಡ್ಡು ಮಾಡೋರು ನೋಡಿದೀನಿ. ಮತ್ತೆ ಮಟನ್ ಸ್ಟಾಲ್ ಇಟ್ಕೊಂಡಿರೋದು, ಪಿಕ್ ಮಟನ್ ಸ್ಟಾಲ್ ಇಟ್ಕೊಂಡಿರೋದು, ಇನ್ನೂ ಅನೇಕ ಹೂವು ಮಾರೋ, ಮೊನ್ನೆ ಪಾವಗಡಕ್ಕೆ ಕರ್ಕೊಂಡು ಹೋಗಿದ್ರು. ಪಾಪ ಅವ್ರು ಕೊಟ್ಟಿದ್ದು ಒಂದೇ ಲಕ್ಷ ರೂಪಾಯಿ. ಆ ಒಂದು ಲಕ್ಷ ರೂಪಾಯಿ ಎಷ್ಟು ಚೆನ್ನಾಗಿ ಆ ಕೈ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಇನ್ನೂ ಸಹಾಯ ಬೇಕು, ಸ್ವಲ್ಪ ಬಟ್ಟೆ ಎಲ್ಲ ಹೋಲ್ಸೇಲ್ ತಗೋಬೇಕು, ಇನ್ನೊಂದ್ಸಲ ನಮ್ಗೆ ಇನ್ನೊಂದ್ ಎರಡು ಲಕ್ಷ ಸಹಾಯ ಮಾಡಿ ಅಂತಾರೆ. ನಮ್ಮಲ್ಲಿ ಮಾಡಕ್ಕೆ ಎಲ್ಲಿದೆ, ಎಲ್ಲ ದೊಡ್ಡವ್ರ ಪಾಲು ಹೋಗ್ತಾ ಇದೆ.
ದೊಡ್ಡವ್ರ ಪಾಲ್ಗೆ ಹೋಗ್ತಾ ಇದೆ. ನಾವು ಕಣ್ಣಲ್ಲಿ ನೋಡಿರೋದು ಎಪ್ಪತ್ತು ಲಕ್ಷ ಕೊಟ್ಟವ್ರಿಗೆ ಮತ್ತೆ ಕರೆದು ಇನ್ನು ನಲ್ವತ್ತು ಲಕ್ಷ ಕೊಡ್ತಾರೆ ಬ್ಯಾಂಕಲ್ಲಿ. ಹತ್ತು percent K W D C ದುಡ್ಡು ಕೊಡ್ತಾ ಇದೆ ಅವ್ರಿಗೆ. ದೊಡ್ಡವ್ರ ಪಾಲು ಹೋಗುತ್ತೆ ಅವ್ರಿಗೆ. ನಿಜವಾದ ನಮ್ಮ ಡಿ ಐಗಳು ಹಳ್ಳಿ ಹಳ್ಳಿಗೆ ಹೋಗ್ಬೇಕು. ನಿಜವಾದ ಬಡವರು ಯಾರಿದ್ದಾರೆ, ಕಾಯಕ ಯಾರು ಮಾಡ್ತಾರೆ ಅವ್ರಿಗೆ ಕೊಡಿ. ಯಾರ ರೆಕಮೆಂಡೇಶನ್ ಕೇರ್ ಮಾಡಕ್ ಹೋಗ್ಬೇಡಿ, ಯಾರು ಹೇಳಿದ್ರು ಕೇರ್ ಮಾಡಕ್ ಹೋಗ್ಬೇಡಿ. ಕಾಯಕ ಯಾರ ಅವಶ್ಯಕತೆ ಯಾರಿಗಿದೆ ಅಮ್ಮ, ಅವ್ರು ಕೊಟ್ಟಾಗ ಅವರಿಂದ ಒಂದು ಹತ್ತು ಜನಕ್ಕೆ ಅವತ್ತು ಕರ್ಕೊಂಡು ಹೋಗಿದ್ದಲ್ಲ ಹೂವು ದಿಂಡುಗಳು ಮಾಡೋ ಇದು ಇದಕ್ಕೆ ಘಟಕಕ್ಕೆ. ಆ ಯೂನಿಟ್ ಹೋದಾಗ ಅಲ್ಲಿ ಒಂದು ನಾಲ್ಕು ಪಟ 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 ಅಂತ ಎಷ್ಟು ಚೆನ್ನಾಗಿ ಹತ್ತು ಜನ ಹೆಣ್ಮಕ್ಳು, ಹತ್ತು ಕುಟುಂಬದ ಹೆಣ್ಮಕ್ಳು ಅಲ್ಲಿ ಬಂದು ಕೆಲಸ ಮಾಡಿದ್ರು. ಅಂದ್ರೆ ಅವ್ರೊಬ್ಬರಿಗೆ ಒಂದು ಲಕ್ಷ ಕೊಡೋದ್ರಿಂದ ಹತ್ತು ಕುಟುಂಬಕ್ಕೆ ಸಹಾಯ ಆಗುತ್ತೆ. ಆ ಥರ ಅವಶ್ಯಕತೆ ಎಲ್ಲಿದೆಯೋ ಅಲ್ಲಿ ನಮ್ಮ ಡಿ ಐಗಳು, ಸಿ ಡಿ ಪಿ ಒಗಳು, ನೀವೆಲ್ಲ ನೀವು ಯಾರು ನಿಮ್ಗೆ ಸಂಬಂಧಪಟ್ಟ ಅಧಿಕಾರಿ ವರ್ಗದವರು ಎಲ್ಲ ಹುಡುಕಿ ಅಂಥವ್ರಿಗೆ ತ ತಲುಪಿಸುವಂಥ ಕೆಲಸ ನಾವು ಮಾಡ್ಬೇಕಾಗಿ ಬರುತ್ತೆ. ಯಾವುದೇ ಕಾರಣಕ್ಕೆ ಟಾರ್ಗೆಟ್ ಉಳಿಸ್ಕೋಬೇಡಿ. ಆ ಟಾರ್ಗೆಟ್ ಉಳಿಸೋ ನೀವೇ ಹುಡುಕಿ ಕರೆದು ಕೊಟ್ಬಿಡಿ ಅವ್ರಿಗೆ. ಇವಾಗ ಸೆಕೆಂಡ್ ಟೈಮ್ ಕೊಡೋಕೆ ಪ್ರಾವಿಷನ್ ಇಲ್ಲ ಅಂತೀರಾ, ಇವಾಗ ನಾವು ಪ್ರೊಸೀಡಿಂಗ್ ಅಲ್ಲಿ ಮಾತಾಡ್ತಾ ಬೋರ್ಡ್ ಮೀಟಿಂಗ್ ಅಲ್ಲಿ ಇಟ್ಟು ಅದನ್ನ ಮತ್ತೆ ಸೆಕೆಂಡ್ ಟೈಮ್ ಕೊಡೋದಕ್ಕೆ ಅವಕಾಶ ಮಾಡ್ಕೊಡೋಣ.
ಅದೊಂದು ಮೇಡಮ್.
ಅವ್ರು ಬೇಕು ಬೇಕಾದವ್ರಿಗೆ ಅವ್ರ ಫೀಲ್ಡ್ ಆಫೀಸರು ಮತ್ತೆ ಬ್ಯಾಂಕ್ ಮ್ಯಾನೇಜರ್ಗಳು, ಯಾರು ಬ್ಯಾಂಕ್ ಅವ್ರು ಬಂದಿಲ್ವಾ ಇಲ್ಲಿ? ಬೇಕು ಬೇಕಾದವ್ರು ಯಾರು ಕೊಡ್ತಾರೆ, ಅವ್ರ ದಾಖಲೆಗಳು ನೋಡ್ತಾರೋ ಇಲ್ವೋ ಗೊತ್ತಿಲ್ಲ ಸರ್. ಅವ್ರು ಯಾರು ಕೊಟ್ಟಿರ್ತಾರೋ ಕನ್ಸರ್ನ್ ಡಿ ಐಗೂ ಗೊತ್ತಿರಲ್ಲ.
ಹೌದು.
ಯಾರಿಗೆ ಲೋನ್ ಎಷ್ಟು ಕೊಟ್ಟಿರ್ತೀವಿ ಅಂತ ಹೇಳಿ ಸಂಬಂಧಪಟ್ಟ ಡಿ ಐಗಳು ಕೊಟ್ಟಿರಲ್ಲ. ಆದ್ರೆ ಡಿ ಐ ದುಡ್ಡು, ಕೆ ಡಬ್ಲ್ಯೂ ಡಿ ಸಿ ದುಡ್ಡು ಮಾತ್ರ ಅವ್ರು ಉಪಯೋಗಿಸ್ತಾ ಇರ್ತಾರೆ. ಸಂಬಂಧಪಟ್ಟ ಡಿ ಐಗೆ ಗೊತ್ತಿರಲ್ಲ ಯಾರಿಗೆ ಎಷ್ಟು ಸಾಲ ಕೊಟ್ಟಿರ್ತಾರೆ. ಚಿಕ್ಕಬಳ್ಳಾಪುರ ಡಿ ಐ ನಮ್ಮ ಅಮ್ಮ ಎಷ್ಟೊಂದು ಆಕ್ಟಿವ್ ಆಗಿದ್ದಾರೆ, ಅವ್ರಿಗೆ ಗೊತ್ತಿಲ್ಲ ಒಂದು ಕೋಟಿ ಹತ್ತು ಲಕ್ಷ ಒಂದು ಸಣ್ಣದೊಂದು I clinic ಕೊಟ್ಟಿರೋದು. ಯಾರಾದ್ರೂ ಬಡವರು ಅದ ಫ್ರೀ ನೋಡ್ತಾರಾ? ಯಾರು ಬಡವರು ಫ್ರೀ ನೋಡ್ತಾರಾ? ನೋಡಲ್ಲ. ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ಸಾಲ ಅಂದ್ರೆ ಎಷ್ಟು ಬಡ್ಡಿ ಆಗುತ್ತೆ? ಬಡ್ಡಿ ಇಲ್ಲದೆ ದುಡ್ಡು
ಕಮಿಟಿಗೂ ನಾವಿಲ್ಲ.
ನಾ ಬಡ್ಡಿ ಇಲ್ಲದೆ ದುಡ್ಡು ಅವ್ರು ಕೊಟ್ಟಿದೀವಿ, ಸಾಹುಕಾರಕ್ಕೆ ಹೋಗಿ ಸೇರ್ತಾ ಇದೆ. ಆತರ ಆಗ್ಬಾರ್ದು. ಅದಕ್ಕೆ ಇದು ಬದಲಾವಣೆ ಮಾಡ್ಬೇಕಂತ ಹೇಳಿ ಮಿನಿಸ್ಟರ್ ಹತ್ರ ಒಂದು ಗಂಟೆ ನಾನು ಟೈಮ್ ತೆಗೆದುಕೊಂಡು ಅವ್ರ ಹತ್ರ ಕೂತ್ಕೊಂಡು ಇದನ್ನೆಲ್ಲ ವಿವರಿಸಿದ್ದೀನಿ. ಇದೆಲ್ಲ ಇದೆ, ಇಂತಿಂತ ಆಗು ಹೋಗುಗಳು ಆಗ್ತಾ ಇದೆ, ಖಂಡಿತ ಬದಲಾವಣೆ ಆಗ್ಬೇಕು. ಕೆ ಎಸ್ ಎಫ್ ಸಿಗೆ ನೇರವಾಗಿ ಕೊಡೋದನ್ನ ತಪ್ಪಿಸಿ ಯಾರು ಬೆನಿಫಿಷಿಯರ್ಸ್ ಯಾರಿದ್ದಾರೆ ಅವರ ದಾಖಲೆಗಳನ್ನ ಪರಿಶೀಲನೆ ಮಾಡಿ. ಇವಾಗ ಸಣ್ಣ ಸಣ್ಣ ಬ್ಯಾಂಕ್ಗಳು, ಸೊಸೈಟಿಗಳು, ಉದಾಹರಣೆಗೆ ಅದೇ ಡಾಕ್ಟರ್ಗೆ ತಿರ್ಗಿ ಎರಡನೇ ಸರಿ ನಲ್ವತ್ತು ಲಕ್ಷ ಕೊಟ್ಟಿದ್ದಾರೆ, ಅವ್ರ ಫ್ರೆಂಡ್ ಡಾಕ್ಟರ್ಗೆ ಎಂಬತ್ತು ಲಕ್ಷ ಕೊಟ್ಟಿದ್ದಾರೆ, ಇನ್ನೊಬ್ಬರಿಗೆ ತೊಂಬತ್ತು ಲಕ್ಷ ಕೊಟ್ಟಿದ್ದಾರೆ.
ಹೌದು.
ಈ ತರ ಅವ್ರ ಸರ್ಕಲ್ ಅಲ್ಲೇ ಸುಮಾರು ಕೋಟ್ಯಾಂತರ ರೂಪಾಯಿ ಕೊಟ್ಟಿದ್ದಾರೆ ಬ್ಯಾಂಕ್ ಅವರು.
ಹ್ಞೂ
ಅವ್ರಿಗೆ ಹತ್ತು ಪರ್ಸೆಂಟ್ ವುಮೆನ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಇಂದ ನಾವು ಇಂಟ್ರೆಸ್ಟ್ ಕಟ್ತಾ ಇದ್ವಿ.
ಹ್ಞೂ
ಅದು ಅವ್ರು ಕೇಳಿದ್ರೆ ನನ್ನ ಮಂಜುಳಾ, ನಾವು ಏನಮ್ಮ ಒಂದು ಬೋರ್ಡ್ ಹಾಕಿಲ್ಲ ಅಂದ್ರೆ, I do not know that K W D C is ನಮ್ಗೆ ಪೇ ಮಾಡ್ತಾ ಇದೆ ಅಂತ I do not know that ಅಂತ ಹೇಳ್ತಾರೆ ಅಮ್ಮ.
ಹ್ಞೂ ನೋಡಿ ಹೆಂಗಿದೆ ಹಾಂ.
ಸಿ ಹೆಂಗಿದೆ ಅಂದ್ರೆ ಇದು ಸಾಹುಕಾರರ ಪಾಲ್ ಆಗ್ತಾ ಇದೆ.
ಹೌದು.
ನಾನ್ ನೇರವಾಗಿ ಹೇಳ್ಬೇಕಂದ್ರೆ ಸಾಹುಕಾರರ ಪಾಲ್ ಆಗ್ತಾ ಇದೆ. ಬ್ಯಾಂಕು, ನಾವು ಬ್ಯಾಂಕ್ ಅಂತ ಹೇಳ್ತೀವಿ, ಬ್ಯಾಂಕ್ ಅಲ್ಲಿ ಏನಾಗಿದೆ, ಕೆಲವೇ ನಿರ್ದಿಷ್ಟ ವ್ಯಕ್ತಿಗಳಿಗೆ ಅವ್ರು ಬೇಕ್ ಬೇಕಾದಂತ ವ್ಯಕ್ತಿಗಳಿಗೆ ಸೆಕೆಂಡ್ ಟೈಮ್ ಅಲ್ಲ, ಥರ್ಡ್ ಟೈಮ್ ಅಲ್ಲ, ಫೋರ್ತ್ ಟೈಮ್ ಕೂಡ ಲಕ್ಷಾಂತರ ರೂಪಾಯಿ ಕೊಡುವಂತ ವ್ಯವಸ್ಥೆ ಬ್ಯಾಂಕ್ಗಳಲ್ಲಿ ನಡೀತಾ ಇದೆ.
ಒಬ್ಬರು ಸೆಕೆಂಡ್ ಟೈಮ್ ಒಬ್ಬರು ಟಿ ಜಿಗೆ ನಾವು ಸೆಕೆಂಡ್ ಟೈಮ್ ಲೋನ್ ಬೇಕು ಅಂತ ಕೇಳೋದಕ್ಕೆ ನೋಡಿ ಅವ್ರಿಗೆ ಪ್ರಾವಿಷನ್ ಇಲ್ಲ ಅಂತೀವಿ ನಾವು. ಅದೇ ಒಬ್ಬ ಡಾಕ್ಟರ್ಗೆ ನೋಡಿ ಎಂತ ಸರ್ ಹೈಫೈ ಡಾಕ್ಟ್ರು, ಯಾರೊಬ್ರು ಬಡವರು ಬಂದ್ರು ಕೂಡ ಒಬ್ರಿಗೆ ಫ್ರೀ ಇಲ್ಲ.
ಹ್ಞೂ ಹೌದು,
ಆಮೇಲೆ ಅಲ್ಲಿ ಒಳ್ಳೆ ಡೆಕೋರೇಷನ್ ಮಾಡಿರೋದು ನೋಡಿದ್ರೆ ಎಂತ ದೊಡ್ಡ ಹೈಫೈ ಕ್ಲಿನಿಕ್, ಅವ್ರಿಗೆ ಕೆ ಡಬ್ಲ್ಯೂ ಡಿ ಸಿ ಅಂದ್ರೆ ಏನು ಅಂತ ಗೊತ್ತಿಲ್ಲ, ವುಮೆನ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂದ್ರೆ ಗೊತ್ತಿಲ್ಲ, ಹತ್ತು ಪರ್ಸೆಂಟ್ ಬಡ್ಡಿ ಅವ್ರದ್ದು ನಾವು ಕಟ್ತಾ ಇದೀವಿ ಅವ್ರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ,
ಅಂತ ಸೌಕರ್ಯ ಇವತ್ತು ಬ್ಯಾಂಕ್ ವ್ಯವಸ್ಥಿತವಾಗಿ ಲಕ್ಷಾಂತರ ರೂಪಾಯಿ ಸಾಲ ಕೊಡ್ತಾ ಇದೆ. ಇದು ಬ್ಯಾಂಕಿನ ವ್ಯವಸ್ಥೆ. ಸರ್ಕಾರದಲ್ಲಿ ಎಲ್ಲಾನು ಕೂಡ K S F C K S F C ಅಂತ ಹೇಳಿ ಬ್ಯಾಂಕ್ ಕೊಟ್ಕೊಂಡು ಬೇಕಾದವ್ರಿಗೆ ಬೇಕ್ ಬೇಕಾದವ್ರಿಗೆ ಅವ್ರ ಕಡೆಯವ್ರು ಯಾರಿದ್ದಾರೆ ಅವ್ರು ಬೇಕ್ ಬೇಕಾದವ್ರಿಗೆ ಅವ್ರ ಫೀಲ್ಡ್ ಆಫೀಸರ್ ಯಾವ್ದು ಇನ್ಸ್ಪೆಕ್ಷನ್ ಮಾಡ್ತಾರೆ ಅಂತವ್ರಿಗೆ ಬ್ಯಾಂಕ್ಗಳಲ್ಲಿ ಇದು ನಡೀತಾ ಇದೆ. ನಾನು ಜೂನ್ ಹದಿನೈದನೇ ತಾರೀಕು ಚಾರ್ಜ್ ತಗೊಂಡಿದ್ದು. ಟ್ರೈನಿಂಗ್ ಸೆಂಟರ್ಗಳಿಗೆ ಅಪ್ಲೈ ಮಾಡ್ಕೊಂಡಿದ್ದಾರೆ. ಮೂವತ್ತೊಂದು ಜಿಲ್ಲೆದು ಎರಡಿದ್ದು ಎರಡು ಕೋಟಿ ರೂಪಾಯಿನ ನಾಲ್ಕೇ ಜನಕ್ಕೆ ಹಂಚ್ಬಿಟ್ಟಿದ್ದಾರೆ. ಕೋಡ್ ಆಫ್ ಕಂಡಕ್ಟ್ ನಾವು ಹೋಗಂಗಿರ್ಲಿಲ್ಲ ಅಲ್ವಾ, ನಾಲ್ಕೇ ಜನಕ್ಕೆ ಎರಡು ಕೋಟಿ ರೂಪಾಯಿನ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಒಬ್ರಿಗೆ ತೊಂಬತ್ತೆರಡು ಲಕ್ಷ, ಒಬ್ರಿಗೆ ಎಪ್ಪತ್ತು ಲಕ್ಷ ಆ ಥರ ಮಾಡಿ ಕಳ್ಸ್ಕೊಟ್ಬಿಟ್ಟಿದ್ದಾರೆ. ಸರಿ, ಅದು ಏನಾಗುತ್ತೆ ಸರ್, ಮೂವತ್ತೊಂದು ಜಿಲ್ಲೆಗೂ ನಾವು ಆರಾರು ಲಕ್ಷ ಕೊಟ್ರೆ ಎಷ್ಟು ಜನ ಬಡವರಿದ್ದಾರೆ, ಎಷ್ಟು ಜನ ಎಲ್ಲರಿಗೂ ತಲುಪುತ್ತೆ ಅದು.
ಇಂಪ್ರೂವ್ ಆಗ್ತದೆ ಸರ್.
ಅದು ಆ ಥರ ಆಗುತ್ತೆ. ಇಲ್ಲಿ ನೀವು ಸರಿಯಾಗಿ ಟಾರ್ಗೆಟ್ ಉಪಯೋಗಿಸಿಲ್ಲ ಅಂದ್ರೆ ಆ ಹೆಡ್ ಆಫೀಸ್ ಬಂತು ಅಂದ್ರೆ ಅದನ್ನ ಬೇರೆ ತರ ಅವ್ರು ಬೇರೆ ಇದು ಮಾಡ್ಕೊಂಡ್ಬಿಡ್ತಾರೆ, ಅದು ಬೇರೆ ಕಡೆ ಹೋಗ್ಬಿಡ್ತಾರೆ.
ಹಂಗಲ್ಲ, ಅದಕ್ಕೆ ಮೇಡಮ್ ನೋಡಿ, T S P S C P ಆರಕ್ಕೆ ಬರೀ ಒಂದು ಬಂದಿದೆ.
ಹ್ಮ್
ಹಾಂ, ಅದು ಆರು ಅರ್ಜಿ ಸಾಕ್ಸ್ ಆಗಿದೆಯಲ್ವಾ, ಅದು ಓಕೆ.
ಹಾ, ಆಗಿದೆ ಸರ್.
ಲಿಂಗಾಯತ ಅಲ್ಪಸಂಖ್ಯಾತ ಆಗ್ತದೆ ಒಂದೇ ಟಾರ್ಗೆಟ್ ನಮ್ಗೆ ಎರಡು ಅರ್ಜಿ ಆಗಿದೆ, ಓಕೆ ಆಗಿದೆ.
ಎರಡು ಅಪ್ಲಿಕೇಶನ್ ಇದೆ ಸರ್.
ಎಚ್ ಐ ವಿ ಸೋಂಕಿತರದ್ದು ನಾಲ್ಕು ಅರ್ಜಿ ಅದು ಆಗಿದೆ ನಮ್ಗೆ, ಎರಡು ಬಂದಿದೆ,
ಎರಡೇ ಬಂದಿರೋದು.
ನಾಲ್ಕಕ್ಕೆ ಒಂದೇ ಅರ್ಜಿ ಬಂದಿದೆ.
ಒಂದೇ ಅರ್ಜಿ ಬಂದಿರೋದು ಅಂತಿದೆ. ನೀವು ಹಾಕೊಂಡಿದ್ದು
ಅವ್ರಿಗೆ ಆನ್ಲೈನ್ ಸ್ವಲ್ಪ ಗೈಡ್ಲೈನ್ ಮಾಡ್ಬೇಕಮ್ಮ. ನಾವೆಲ್ಲ ಗೈಡ್ ಮಾಡಿದ್ರೆ ಅವ್ರು ಮಾತ್ರ ಆನ್ಲೈನ್ ಮಾಡಕ್ ಬರಲ್ಲಮ್ಮ ಸುಮಾರು ಜನಕ್ಕೆ, ಅದನ್ನ ಆಫ್ಲೈನ್ ಮಾಡಕ್ ಆಗಲ್ಲ.
ಟೈಮ್ ಇದೆಯಾ ಆನ್ಲೈನ್ ಬರೋ ಟೈಮ್ ಇದೆಯಾ ಅವ್ರಿಗೆ?
ಅಲ್ಲ ಸರ್, ಇದು ಲಾಸ್ಟ್ ಇಯರ್, ಈ ವರ್ಷ ಟಾರ್ಗೆಟ್ ಬಂದಿಲ್ಲ.
ಅದೇ ಗೊತ್ತಾಯ್ತು, ಈ ಈ ವರ್ಷ ಸೇರ್ಸ್ಕೊಂಡು ಮಾಡಿಸ್ಬೇಕಾಯ್ತು.
ಹಾ, ಅದೇ ಸರ್, ಅದಕ್ಕೆ ಅದೇ ಅದಕ್ಕೆ ಮೇಡಮ್, ಈಗ ಹೋದ ವರ್ಷದ್ದೇ ನಮ್ಗೆ ಅದು ಇದು ಸೇರಿಸಿ ಟಾರ್ಗೆಟ್ ಕೊಡಿ ಅಂತ ಲೆಟರ್ ಬರ್ದಿದ್ದೀವಿ ಎಂ ಡಿ ಮೇಡಮ್.
ಅದು ಈ ವರ್ಷದಲ್ಲಿ ಅಮೌಂಟ್ ಉಳ್ಕೊಳುತ್ತಮ್ಮ ನಿಮ್ಮ ಹತ್ರ.
ಇವಾಗ ಕೊಟ್ರೆ ನಮ್ಗೆ ಈ ವರ್ಷ almost ಅಲ್ಲಿ ಅಪ್ಲಿಕೇಶನ್ ಹಾಕ್ಸ್ತೀವಿ madam.
ಅದೇ not only the city madam, ಇದು ಆಲ್ ಓವರ್ the state ಇರ್ಬೇಕು ಅನ್ಬೇಕಾದ್ರೆ ಆಲ್ ಓವರ್ the state ಈ ಥರ ಪ್ರಾಬ್ಲಮ್ ಇರಬೇಕು.
ಇದೇ problem sir all over the state.
ಹ್ಞೂ
ನಾನು ಇದು ಒಂಬತ್ತನೇ ಜಿಲ್ಲೆ ಸರ್ ನಾನು ವಿಸಿಟ್ ಮಾಡ್ತಾ ಇರೋದು ಸರ್.
ಹ್ಞೂ
ನಾನು ಸರ್ಕಾರಿ ನೌಕರಿಯಲ್ಲಿದ್ದೆ ಒಂಬತ್ತು ವರ್ಷ.
ಹಾಂ.
ನಾನು ಇಪ್ಪತ್ತೈದು ವರ್ಷ ಕಾರ್ಪೊರೇಟರ್ ಆಗಿ, chairman, opposition party leader, ruling party leader, mayor ಎಲ್ಲ ಹಂತದಲ್ಲಿ ಕೆಲಸ ಮಾಡಿದ್ದೀನಿ ಸರ್ ನಾನು. ಸರ್ ನನ್ಗೆ ಗೊತ್ತು what is inside, ಅಧಿಕಾರಿ ವರ್ಗದಲ್ಲಿ ಒಳಗಡೆ ಏನಿದೆ ಅಂತ. ನಾವು ತಲುಪೋದನ್ನ ನಿಜವಾದ ಬಡವರಿಗೆ ತಲುಪಿಸೋದಕ್ಕೆ ನಾವು ಪ್ರಾಮಾಣಿಕವಾಗಿ ಮಾಡಿ, ಇವ್ರು ಏನೋ ಒಂದು ರೀಸನ್ ಹೇಳ್ಕೊಳ್ಸ್ಕೊಂಡು ಎಲ್ಲ ಇದನ್ನ ಸೇರ್ಸ್ಕೊಂಡು ಕೊಡ್ತೀನಿ ಈ ವರ್ಷ. ಇವಾಗ ಮೇಡಮ್ ಹೇಳ್ತಾರೆ ಕರೆ, ಅವ್ರಿಗೆ ಮಾಡಕ್ ಇಂಟ್ರೆಸ್ಟ್ ಇದೆ, ಅವ್ರಿಗೆ ಆನ್ಲೈನ್ ಮಾಡಕ್ ಬರಲ್ಲ, ಅವ್ರಿಗೆ ಯಾರು ಒಬ್ರು ಇಟ್ಕೊಂಡು ಗೈಡ್ ಮಾಡಿ ಅವ್ರಿಗೆ ಆನ್ಲೈನ್ ಮಾಡ್ಸಕ್ ಮಾಡ್ಬೇಕು ಅಲ್ವಾ. ಡಿ ಎಗಳಿಗೂ ಒಬ್ರಿಗೆ ಅಸಿಸ್ಟೆಂಟ್ ಇಲ್ಲ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.